ದ್ವಿತೀಯ PUC ಹಿಸ್ಟ್ರಿನಲ್ಲಿ ನಾನೂ ಸಹ 80ಕ್ಕೆ 80 ಅಂಕವನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಳ್ಬೇಕು. ಸೊ ಈ ಒಂದು ವಿಡಿಯೋದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಕರೆಕ್ಟಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಈ ವಿಡಿಯೋದಲ್ಲಿ ನಾನು 5 ಅಂಕದ ಪ್ರಶ್ನೆ ಮತ್ತು 10 ಅಂಕದ ಪ್ರಶ್ನೆ ಕರೆಕ್ಟಾಗಿ ಸರಿಯಾಗಿ ಬರೆಯುವಂತಹ ಒಂದು ಕ್ರಮವನ್ನು ಹೇಳ್ತಾ ಇದ್ದೇನೆ. ಎಲ್ಲಿ ಅಂಕಗಳನ್ನು ಕಳೀತಾರೆ ಇವ್ಯಾಲ್ಯೂವೇಟರ್, ಯಾವ ರೀತಿ ಸರಿಯಾಗಿ ಬರೀಬೇಕು, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಕಾಲಾನುಕ್ರಮಕ್ಕೆ ಹೊಂದಿಸಿ ಬರೆಯಿರಿ, 5 ಅಂಕದ ಪ್ರಶ್ನೆ ಬೆಟ್ಟ ಸ್ಥಳ ಮತ್ತು 10 ಅಂಕದ ಪ್ರಶ್ನೆ ಮತ್ತು ಮ್ಯಾಪ್ ಕ್ವೆಶನ್ ಎಲ್ಲವನ್ನ ಕರೆಕ್ಟಾಗಿ ಬರೆಯುವಂತಹ ಒಂದು ಸರಿಯಾದ ಮೆಥಡನ್ನು ಹೇಳ್ಕೊಡ್ತಾ ಇದ್ದಾನೆ. ಈ ಮೆಥಡಿಂದ ನೀವೇನಾದರೂ ಫಾಲೋ ಮಾಡಿದರೆ ನಿಮ್ಮೊಂದು ವಾರ್ಷಿಕ ಪರೀಕ್ಷೆಯಲ್ಲಿ ಸುಲಭವಾಗಿ ಆರಾಮಾಗಿ ಔಟ್ ಆಫ್ ಔಟ್ ತೆಗೆದುಕೊಳ್ಳುವಂತಹ ಒಂದು ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಎಲ್ಲ ರೀತಿಯ PDF notes ಅಲ್ಲಿ ಸಿಗುತ್ತೆ. ನಡೀರಿ ವಿಡಿಯೋನ ಶೇರ್ ಮಾಡೋಣ.
ನೋಡಿ, ಈಗ ಒಂದು ಅಂಕದ ಪ್ರಶ್ನೆ ಜಸ್ಟ್ ನೋಡಿ, ಒಂದು ಅಂಕದ ಪ್ರಶ್ನೆ ಯಾವತ್ತೂ ಒಂದು ಶಬ್ದ ಅಥವಾ ಒಂದು ವಾಕ್ಯದಲ್ಲಿರಬೇಕು. ಒಂದು ಅಂಕದ ಪ್ರಶ್ನೆನ ನೀವು ಆಲ್ರೆಡಿ ಹೇಳ್ತೇನೆ ನಾನು ಯಾವ ರೀತಿ ಬರೀಬೇಕಂತ. ಜಸ್ಟ್ ಒಂದು ಶಬ್ದ ಅಥವಾ ಒಂದು ವಾಕ್ಯದಲ್ಲಿ ಅದನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು. ಇತಿಹಾಸದಲ್ಲಿ ಇಷ್ಟು ಬರೆದ್ರೆ ಸಾಕು, ಪೂರ್ತಿಯಾಗಿರ್ತಕ್ಕಂಥ ವಾಕ್ಯವನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಶಬ್ದವನ್ನು ಬರೆದ್ಬಿಡಿ, ಒಂದು ಅಂಕ ಅಲ್ಲಿಗೆ ನೀವು ತೆಗೆದುಕೊಳ್ತೀರಾ. ಸೊ ಇನ್ನು 2 ಅಂಕದ ಪ್ರಶ್ನೆಯನ್ನು ಯಾವ ರೀತಿ ಬರೀಬೇಕು ಅಂತಂದರೆ, 2 ಅಂಕದ ಪ್ರಶ್ನೆಯನ್ನು ನೋಡೋಣ. ಜಸ್ಟ್ 2 ಪದ ಅಥವಾ 2 ವಾಕ್ಯದಲ್ಲಿ ಬರೀಬೇಕು. ಎರಡೇ ಎರಡು, ಎರಡು ಕೇಳಿರ್ತಾರೆ, ಎರಡನ್ನು ಬರೆದ್ರೆ 2 ಅಂಕ ನೀವು ಆರಾಮಾಗಿ ತೆಗೆದುಕೊಳ್ತೀರಾ. ಇಷ್ಟೇ ಸಿಂಪಲ್ ಆಗಿ ಎರಡೇ ಎರಡು ಬರೀಬೇಕು. ನಾವು ಋಗ್ವೇದ, ಸಾಮವೇದ ಮತ್ತಿನ್ನೊಂದು ಯಾವುದು ವೇದವನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ಓಕೆ, ಸೊ 2 ಅಂಕದ ಪ್ರಶ್ನೆಗೆ ಜಸ್ಟ್ ಇಷ್ಟನ್ನೇ ಬರೀರಿ. ಇನ್ನು 5 ಅಂಕದ ಪ್ರಶ್ನೆಯನ್ನು ನೋಡೋಣ. ಈಗ 5 ಅಂಕದ ಪ್ರಶ್ನೆಯನ್ನು ನಾವು ನೋಡಬೇಕಾಗಿದೆ. ಈಗ 5 ಅಂಕದ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ಬರೆಯಿರಿ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲಿ ವಿಶಿಷ್ಟ ಲಕ್ಷಣಗಳಂತ ಒಂದು ಟೈಟಲನ್ನು ಹಾಕಿದ್ದಾನೆ, ಪೀಠಿಕೆ ಹಾಕಿದ್ದಾನೆ. ಸೊ ಈ ವಿದ್ಯಾರ್ಥಿ ಇದಕ್ಕೆ ನೋಡೋಣ, ಇದೇ ರೀತಿ ಬರಿಬೇಕು, ಇದೇ ರೀತಿ ಬರಿಬೇಕು. ಇಲ್ಲಿ ಭಾರತದ ಪ್ರಾಚೀನ ಕಾಲದಲ್ಲಿ ಈ ಎಲ್ಲವನ್ನ ನೀವು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಪೀಠಿಕೆಯನ್ನು ಹಾಕಬೇಕು. 5 ಮತ್ತು 10 ಅಂಕದ ಪ್ರಶ್ನೆಗೆ ಯಾವತ್ತಿದ್ರೂ ಪೀಠಿಕೆ ಮತ್ತು ಉಪಸಂಹಾರ ಹಾಕಬೇಕು. ಇದಕ್ಕೆ 1 ಅಂಕ ಇರುತ್ತೆ, ಪೀಠಿಕೆ ಮತ್ತು ಉಪಸಂಹಾರಕ್ಕೆ 1 ಅಂಕ ಇರುತ್ತೆ. Don't be neglect. ಹಾಗಿದ್ರೆ ಪೀಠಿಕೆಯನ್ನು ಹಾಕಬೇಕು. ಮೊದಲೇ ಇಲ್ಲಿ ಪಾಯಿಂಟನ್ನು ಬರೆದ್ಬಿಡಿ. ನೋಡಿ, ಎಲ್ಲ ನಿಮಗೆ ಏನಾದರೂ 5ಕ್ಕೆ 5 ಅಂಕ ಬರಬೇಕಂತಂದರೆ ಇಲ್ಲಿ ಮೂಲತಃ ಮೊದಲು ಪಾಯಿಂಟನ್ನು ಬರೀ. ಪೀಠಿಕೆ ಆದಮೇಲೆ ನೀವು ಯಾವ ಪಾಯಿಂಟನ್ನು ವಿವರಣೆ ಮಾಡ್ಲಿಕ್ಕೆ ಹೋಗ್ತೀರಲ್ಲ, ಆ ಒಂದು ಪಾಯಿಂಟನ್ನು ಇಲ್ಲಿ ಬರೀಬೇಕು. ಇಲ್ಲಿ ಪಾಯಿಂಟನ್ನು ಬರೆದಾಗ ಏನಾಗುತ್ತೆ, ನಿಮ್ಮ ಒಂದು ಉತ್ತರ ಜಡ್ಜ್ ಮಾಡ್ತಾರೆ. ಸೊ ಹೀಗಾಗಿ ಅವರು ಮುಂದೆ ಏನು ನೋಡೋಕೆ ಹೋಗಲ್ಲ. ಏನು ಮಾಡ್ತಾರೆ ಅಂತಂದರೆ ಫಟಾಫಟ್ ಅಂತಂದರೆ ಭಾರತದ ಇತಿಹಾಸ, ಈ ವಿದ್ಯಾರ್ಥಿಗೆ ಎಲ್ಲ ಗೊತ್ತಿದೆ, ಉತ್ತರ ಗೊತ್ತಿದೆ, ಇಷ್ಟೊಂದು ಅಕ್ಯುರೇಟಾಗಿ ಉತ್ತರ ಈತ ಪಾಯಿಂಟನ್ನು ಬರೆದಿದ್ದಾನೆ ಅಂತಂದರೆ ಅವ್ರು ಏನು ಮಾಡ್ತಾರೆ, ಸೊ ಇವನಿಗೆ ಗೊತ್ತಿದೆ ಅಂತ 5 ಅಂಕ ಹಾಕ್ಬಿಡ್ತಾರೆ. ಸೊ ಹೀಗಾಗಿ ಮತ್ತೆ ಇವನ್ನೆಲ್ಲ ಬರೆದ ತಕ್ಷಣ 5 ಮಾರ್ಕ್ಸಿಗೆ 5 ಪಾಯಿಂಟ್, 10 ಮಾರ್ಕ್ಸಿಗೆ 10 ಪಾಯಿಂಟ್ ವಿತ್ ಇನ್ಕ್ಲೂಡ್ ಆಗಿ ಪೀಠಿಕೆ ಮತ್ತು ಉಪಸಂಹಾರ ಪ್ಲಸ್ ಪೀಠಿಕೆ ಮತ್ತು ಉಪಸಂಹಾರ ಇಲ್ಲಿ 10 ಪಾಯಿಂಟ್. ಇದನ್ನು ಬರೆದ್ರೆ ಇಲ್ಲಿ 10 ಅಂಕ, ಪೀಠಿಕೆ ಮತ್ತು ಪ್ಲಸ್ ಉಪಸಂಹಾರ 5 ಪಾಯಿಂಟ್ ಇಲ್ಲಿ ಬರೆದ್ರೆ ನಿಮಗೆ 5 ಅಂಕ ಸಿಗುತ್ತೆ. ಇಲ್ಲ ಅಂತಂದರೆ you will be lose your marks.
ಇಲ್ಲೆಲ್ಲವನ್ನು ಉತ್ತರ ನೋಡಿ, 5 ಅಂಕಕ್ಕೆ ಇದು ಸ್ವಲ್ಪ ನೋಡಿ, ಇದೇ ರೀತಿಯಾಗಿ ಉತ್ತರಕ್ಕೆ ನೀವು ಬರಿಬೇಕಾಗ್ತದೆ. ನೋಡಿ, ಈ ರೀತಿ ವಿವರಣೆಯನ್ನು ಕೊಡಿ, ವಿವರಣೆಯನ್ನು ಕೊಟ್ಟರೆ ಉತ್ತಮ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ, ಕರೆಕ್ಟಾಗಿ ಗಮನದಲ್ಲಿಟ್ಕೊಳ್ಳಿ. ಇದೆಲ್ಲ ಆಯಿತು. ಇಲ್ಲಿ ಉಪಸಂಹಾರವನ್ನು ಹಾಕಲೇಬೇಕು. ಉಪಸಂಹಾರ ಹಾಕಿ, ಉಪಸಂಹಾರ ಹಾಕಿ ಇದಿಷ್ಟನ್ನು ಕರೆಕ್ಟಾಗಿ ಬರೆದ್ರೆ don't worry, ನಿಮ್ಗೆ ಆರಾಮಾಗಿ 5ಕ್ಕೆ 5 ಅಂಕ ಸಿಗುತ್ತೆ. ಇಲ್ಲಿ ನೀವು ಹೇಳ್ಬೋದು, ಇಲ್ಲಿ ನೋಡಿ ಸರ್ ಮತ್ತು 4 ಅಂಕ ಕೊಟ್ಟಿದ್ದಾರಾ, ಸೊ ಅದೇನು ನೀವು ವರಿ ಮಾಡ್ಕೊಳ್ಬೇಡಿ. ಪೀಠಿಗೆ ಉಪಸಂಹಾರ 5 ಪಾಯಿಂಟನ್ನು ಬರೀರಿ, 5ಕ್ಕೆ 5 ಅಂಕ ಕೊಟ್ಟೇ ಕೊಡ್ತಾರೆ. ಅದನ್ನು ನೀವು ತಲೆ ಕೆಡಿಸ್ಕೊಳ್ಳುವಂಥ ವಿಚಾರ ಅಲ್ಲ ಅದು, ಅದನ್ನು ಬಿಟ್ಬಿಡಿ, ಜಸ್ಟ್ ಲಿವ್ it. ಇನ್ನು 10 ಅಂಕದ ಪ್ರಶ್ನೆಯನ್ನು ನೋಡೋದಾದರೆ, 10 ಅಂಕದ ಪ್ರಶ್ನೆಯನ್ನು ಯಾವ ರೀತಿ ಬರೀಬೇಕು, ಸರಿಯಾಗಿ ಬರೀಬೇಕಲ್ವ, ಪೀಠಿಗೆ ಮತ್ತು ಉಪಸಂಹಾರವನ್ನು ಹಾಕಬೇಕು. ಅದನ್ನು ನೋಡೋಣ ಈಗ. ಇಲ್ಲಿ ನೋಡಿ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಇಲ್ಲಿ ನೋಡಿ ಒಂದು ನಿಮಿಷ, ಭಾರತದ ಪ್ರಥಮ ಸ್ವಾತಂತ್ರ್ಯ ದಂಗೆಗೆ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ. ಪೀಠಿಕೆಯನ್ನು ಹಾಕಬೇಕು, ಪೀಠಿಕೆಯನ್ನು ಹಾಕಬೇಕು, ಕಡ್ಡಾಯವಾಗಿ ಪೀಠಿಕೆಯನ್ನು ಬರೆದಿದ್ದಾನೆ. ಓಕೆ, 42ನೇ ಪ್ರಶ್ನೆ ಆಬ್ವಿಯಸ್ಲಿ ಇರಲಿ, ಪೀಠಿಕೆಯನ್ನು ಬರೀಬೇಕು. ಪೀಠಿಕೆ ನಂತರ ಮತ್ತೆ ನಾನು ಹೇಳಿದ್ದೆ ಸಿಪಾಯಿ ದಂಗೆಗೆ ಕಾರಣಗಳು, ಅದಕ್ಕೆ ಸಿಪಾಯಿ ದಂಗೆನು ಅಂತ ಕರೀತಾರೆ, 1857ರ ದಂಗೆನು ಅಂತ ಕರೀತಾರೆ. ಓಕೆ, ರಾಜಕೀಯ ಕಾರಣ, ಆರ್ಥಿಕ ಆಡಳಿತಾತ್ಮಕ ಕಾರಣ, ಸಾಮಾಜಿಕ ಧಾರ್ಮಿಕ ಕಾರಣ, ಇದಿಷ್ಟಾಯಿತು. ಇನ್ನು 5 ಕಾರಣಗಳನ್ನು ಬರೆದಿದ್ದಾನೆ. 5 ಕಾರಣಗಳನ್ನು ಬರೆದು ವಿವರಿಸ್ತಾ ಹೋಗ್ತಾನೆ. ನೋಡಿ, ವಿವರಣೆಯನ್ನು ನೋಡ್ತಾ ಹೋಗಿ, ವಿವರಣೆಯನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಇದೇ ರೀತಿ ಲಿಟ್ರಲಿ ಇದೇ ರೀತಿ ವಿವರಣೆಯನ್ನು ಕೊಡಬೇಕು. ಇದು ತುಂಬ ಜಾಸ್ತಿ ಆಯಿತು, ಸ್ವಲ್ಪ ನೀವು ಶಾರ್ಟ್ ಮಾಡಿ ಬರೆದ್ರೂ ನಡೆಯುತ್ತೆ, ಏನು ಅಭ್ಯಂತರ ಇಲ್ಲ. ಇದಿಷ್ಟನ್ನು ನೋಡ್ಕೊಳ್ಳಿ. ಸಾಮಾಜಿಕ ಧಾರ್ಮಿಕ ಕಾರಣಗಳು ಈ ರೀತಿ ಅಂಡರ್ಲೈನನ್ನು ಮಾಡಬೇಕು. ಸೊ ಗುಡ್, ಅಂಡರ್ಲೈನನ್ನು ಮಾಡಿ, ಅಂಡರ್ಲೈನನ್ನು ಮಾಡಿ ನೋಡಿ. ಈ ರೀತಿ ಅಂಡರ್ಲೈನನ್ನು ಮಾಡಿದರೆ ಜಸ್ಟ್ ಅಲ್ಲೇ ಅವರು ಮಾರ್ಕ್ ಮಾಡ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದಾರೆ ಸೈನಿಕ ಕಾರಣಗಳು. ಮಿನಿಮಮ್ ಏನು ಮಾಡ್ಬೇಕಂತಂದರೆ 10 ಅಂಕದ ಪ್ರಶ್ನೆಗೆ ಮಿನಿಮಮ್ ಏನೇ ಇಲ್ಲ ಅಂತಂದರೂ ಮಿನಿಮಮ್ 3.5 ಪೇಜ್ ಆದರೂ ಬರೀಲೇಬೇಕು. 3.5 ಅಥವಾ 4 ಪೇಜ್ ಆದರೂ ಬರೀಲೇಬೇಕು. ಅಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಪುಟ ಸಣ್ಣದಿರ್ತದೆ, ಚಿಕ್ಕದಾಗಿರ್ತದೆ. ಸೊ ಬರಿಬೋದು, 4 ಪುಟವಾದರೂ ಬರಿಬೇಕು. ವಿತ್ ಏನಪ್ಪ ಅಂತಂದರೆ ಪೀಠಿಕೆ ಉಪಸಂಹಾರ, ಇದನ್ನು ನೋಡ್ತಾ ಹೋಗಿ. ಇಲ್ಲಿ ಕೊನೆಯದಾಗಿ ಉಪಸಂಹಾರ 10ಕ್ಕೆ 10 ಅಂಕ ಸಿಕ್ಕಿದೆ, ಇಲ್ಲಿ 10ಕ್ಕೆ 10 ಅಂಕ ಸಿಕ್ಕಿದೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿ. 1 ಅಂಕದ ಪ್ರಶ್ನೆಯನ್ನು ನೋಡಿದ್ವಿ, 2 ಅಂಕದ ಪ್ರಶ್ನೆಯನ್ನು ನೋಡಿದ್ವಿ. ಮ್ಯಾಪ್ ಕ್ವೆಶನ್ ಆಲ್ರೆಡಿ ನೀವು ಗುರುತಿಸೋದನ್ನು ಕಲಿಬೇಕಂತಂದರೆ ನಾನು ಒಂದು ವೀಡಿಯೋನ ನೋಡಿ, ಅಲ್ಲಿ ಮ್ಯಾಪ್ ಕ್ವೆಶನನ್ನು ಇದನ್ನು ಕೊಟ್ಟಿದ್ದೆ ನಾನು. ಆ ಒಂದು ವಿಡಿಯೋ ಲಿಂಕ್ ಕೆಳಗೆ ಕೊಡ್ತಾ ಇದ್ದೇನೆ, ಅದನ್ನು ನೋಡಿ. 10 ಅಂಕದ ಪ್ರಶ್ನೆ ಯಾವ ರೀತಿ, 5 ಅಂಕದ ಪ್ರಶ್ನೆ, 2 ಮತ್ತು 1 ಅಂಕದ ಪ್ರಶ್ನೆಯನ್ನು ಯಾವ ರೀತಿ ಬರೆಯುವುದಂತ ನೋಡಿದ್ದೇವೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಈ ಪೂರ್ತಿ ಟಾಪರ್ ಆನ್ಸರ್ ಶೀಟ್ ಏನಾದರೂ ಬೇಕಿದ್ದರೆ ಇದ್ರ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೇನೆ ಇತಿಹಾಸದ ಮೇಲೆ. ನಡೀರಿ, ಮುಂದಿನ ಒಂದು ವಿಡಿಯೋ ಸಿಗೋದಕ್ಕಿಂತ ಮುಂಚೆ ನಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ. ಧನ್ಯವಾದ ಸ್ನೇಹಿತರೆ.